ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪರ್ಸನ್ಗಳು ಥರ್ಡ್ ಪಾರ್ಟಿ ಸಿಚುಯೇಷನ್ಸಲ್ಲಿ Entry ಕೊಟ್ಟಿದ್ದಾರಾ, ಅಂದರೆ ನಿಮ್ಮಿಬ್ಬರ ಪ್ರೀತಿಯ ಮಧ್ಯದಲ್ಲಿ ಬೇರೋರ್ವ ವ್ಯಕ್ತಿ Entry ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಅಂದರೆ ಪರ್ಸನಲ್ ರೀಡಿಂಗ್ಸ್ಗಳಲ್ಲೂ ಇದೇ ಪ್ರಶ್ನೆಗಳು ಬರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಪ್ರೀತಿಯ ವಿಚಾರದಲ್ಲಿ ನೆಗ್ಲೆಕ್ಟ್ಗಳನ್ನು ಮಾಡಿದಾಗ ಅಥವಾ ನಾವು ಪದೇ ಪದೇ ಬ್ಯುಸಿ ನಾನು ಬ್ಯುಸಿ ನಾನು ಅನ್ನುವಂತಹ ರೀತಿಯಲ್ಲಿ ಫೋನ್ಗಳನ್ನು ಕಟ್ ಮಾಡುವಾಗ ಅಥವಾ ನೀವು ಯಾವಾಗಲೇ ಫೋನ್ ಮಾಡಿದ್ರೂ ಕೂಡ ಬ್ಯುಸಿ ಬರ್ತಾ ಇದ್ದಾಗ ಸಾಮಾನ್ಯವಾಗಿ ಈ ಪ್ರಶ್ನೆಗಳು ಉದ್ಭವ ಆಗುವಂತಹದ್ದು ಸಹಜ ಆಗಿರುತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಏನು ಇದ್ದೇ ಇರ್ತಾರೆ ಅನ್ನೋದು ನನ್ನ ವಾದನೋ ಅಥವಾ ರೀಡಿಂಗೋ ಉದ್ದೇಶ ಅಲ್ಲ. ಆದರೆ ನಿಮಗೇನಾದರೂ ಡೌಟ್ಗಳು ಬಂದಿದ್ರೆ, ನನ್ನನ್ನು ಬಿಟ್ಟು ಬೇರೋರ್ವ ವ್ಯಕ್ತಿ ಅವರ ಲೈಫಿನಲ್ಲಿ Entry ಕೊಟ್ಟಿದ್ದಾರಾ ಅನ್ನುವಂತಹ ಡೌಟ್ಗಳೇನಾದರೂ ಬಂದಿದ್ರೆ ಅಂತಹವರಿಗೆ ಮಾತ್ರ ಈ ರೀಡಿಂಗ್ ಅನ್ವಯ ಆಗತ್ತೆ. Because ಇದೆಲ್ಲವೂ ಕೂಡ ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಯಾರನ್ನೋ ಒಬ್ಬರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಈ ರೀಡಿಂಗನ್ನು ಮಾಡ್ತಾ ಇರಲ್ಲ. ಓಕೆ, ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಕೆಲವೊಬ್ರು ಏನು ಮಾಡ್ತಾ ಇದ್ದೀರಾ ಅಂದರೆ ಡೈರೆಕ್ಟಾಗಿ ಫೋನ್ಗಳನ್ನು ಮಾಡ್ತಿರ್ತೀರಾ, ಬುಕ್ಕಿಂಗನ್ನು ಮಾಡ್ಕೊಳ್ತೀರಾ, ಡೈರೆಕ್ಟಾಗಿ ಫೋನ್ ಮಾಡ್ತೀರಾ. ಪ್ಲೀಸ್ ನಿಮಗೂ ಟೈಮ್ ವೇಸ್ಟು, ಅದು ನನಗೂ ಟೈಮ್ ವೇಸ್ಟ್ ಆಗುತ್ತೆ. ಪ್ಲೀಸ್ ಅದನ್ನು ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ಬುಕ್ ಮಾಡೋ ಪ್ರಯತ್ನವನ್ನು ಮಾಡಿ ಅನ್ನುವಂತಹ ರಿಕ್ವೆಸ್ಟನ್ನು ಮಾಡ್ತಾ ಮುಂದುವರ್ಸೋಣ ವಿಡಿಯೋನ. ಓಕೆ, ಸೊ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ, ಅಥವಾ ಈ ಸಿಚುಯೇಷನ್ಸ್ಗಳಲ್ಲಿ ಯಾರೇನಾದರೂ ಇದ್ದರೆ ಮಾತ್ರ ಈ ರೀಡಿಂಗನ್ನು ನೀವು ನೋಡಬೇಕಾಗತ್ತೆ. ಓಕೆ, ಸೊ ಇಲ್ಲ ನಾವು ಚೆನ್ನಾಗೇ ಇದ್ದೀವಿ ಮತ್ತು ಇನ್ಯಾವುದು ಡೌಟ್ಸ್ಗಳಿಲ್ಲ ಅಂದರೆ ಈ ರೀಡಿಂಗನ್ನು ನಿಮಗೇನು ಅನ್ವಯ ಆಗೋದಿಲ್ಲ. ಓಕೆ, ಕ್ಲಿಯರ್? ಮತ್ತು ಈ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಪರ್ಪಲ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. ರೆಡ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಇಲ್ಲಿ ನೀವೇನು ಆಯ್ಕೆಯನ್ನ ಮಾಡ್ಕೊತೀರೋ ಅದರ ಆಧಾರದ ಮೇಲೆ ನಿಮಗೆ ರೀಡಿಂಗ್ಸ್ಗಳು ಬರುವಂತಹದ್ದು ಅಥವಾ ರೆಸೋನೇಟ್ ಆಗುವಂತಹದ್ದು. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಯಾವುದೇ ರೀತಿಯ ಕನ್ಫ್ಯೂಸ್ ಅನ್ನ ಮಾಡ್ಕೊಳ್ತೀರಾ, ಒಂದ್ ಸ್ವಲ್ಪ ಹೊತ್ತು ಮೆಡಿಟೇಷನ್ಸ್ ಅನ್ನ ಅಥವಾ ಸ್ವಲ್ಪ ಹೊತ್ತು ಕಾನ್ಸಂಟ್ರೇಷನ್ ಅನ್ನ ಮಾಡಿ ನೀವು ಈ ಆಯ್ಕೆಗಳನ್ನ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ.
ಓಕೆ, ಸೊ ಈ ರೀಡಿಂಗ್ಗಳನ್ನು ನೋಡಿದ್ಮೇಲೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆದರೆ ಪರ್ಸನಲ್ ರೀಡಿಂಗ್ಗಳನ್ನು ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫೈಯನ್ನು ಕೂಡ ನೀವು ಮಾಡ್ಕೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಎಲ್ಲ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. Okay, so pile number one ಅವರ ಡೀಟೇಲ್ಸ್ ಅನ್ನು ಕೊಡಿ ಸ್ಪಿರಿಟ್ಸ್. ಇವರನ್ನ ಬಿಟ್ಟು ಅವರ ಜೀವನದಲ್ಲಿ, ಪೈಲ್ ನಂಬರ್ ಒನ್ ಅವರನ್ನ ಬಿಟ್ಟು ಅವರ ಜೀವನದಲ್ಲಿ ಮತ್ತೋರ್ವ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಆಗಿ ಎಂಟ್ರಿ ಏನಾದರೂ ಕೊಟ್ಟಿರುವಂತಹ ಸಾಧ್ಯತೆಗಳಿದೆಯಾ ಸ್ಪಿರಿಟ್ಸ್ ಪ್ರೀತಿಯ ವಿಚಾರದಲ್ಲಿ? ಇದು ಕೆಲವರಿಬ್ಬರಿಗೆ ಮಾತ್ರ ಅನ್ವಯ ಆಗುತ್ತೆ. ಕನ್ಫ್ಯೂಸ್ ಇದ್ರೆ ನೀವು ಪರ್ಸನಲ್ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಎಸ್ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಹೌದು, ಕೆಲವೊಂದು ಬದಲಾವಣೆಗಳು ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ನಿಮ್ಮಿಬ್ಬರ ಪ್ರೀತಿಯ ಮಧ್ಯದಲ್ಲಿ ಇನ್ನೋರ್ವ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಆಗಿ ಎಂಟ್ರಿ ಆಗಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೌದು, ಕೆಲವು ಬದಲಾವಣೆಗಳು ಪ್ರೀತಿಯಲ್ಲಿ ಆಗಿರುವಂತಹ ಸಾಧ್ಯತೆಗಳು ಇದೆ. ಕನ್ಫ್ಯೂಸ್ ಅನ್ನ ಮಾಡ್ಕೋಬೇಡಿ. ಪದೇ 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 ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ವರ್ಡ್ ಅನ್ನ ಅಂದ್ರೆ ತುಂಬಾ ಕನ್ಫ್ಯೂಸ್ ಅನ್ನ ಮಾಡ್ಕೋಬೇಡಿ. ಈ ರೀಡಿಂಗ್ ಅನ್ನ ನೋಡಿದ್ಮೇಲೆ ನಿಮ್ಗೆ ಏನಾದ್ರು ಮತ್ತಷ್ಟು ಡೌಟ್ಗಳೇನಾದ್ರು ಬಂದ್ರೆ ಪರ್ಸನಲ್ ರೀಡಿಂಗ್ ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಕ್ಲಾರಿಫೈ ಅನ್ನ ಮಾಡ್ಕೋಬಹುದು. ಓಕೆ, ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಹೌದು ಎಂಟ್ರಿ ಕೊಟ್ಟಿದ್ದಾರೆ. ಕೆಲವೊಂದು ಬದಲಾವಣೆಗಳು ನಿಮ್ಮಿಬ್ಬರ ಪ್ರೀತಿಯಲ್ಲಿ ಮತ್ತೋರ್ವ ವ್ಯಕ್ತಿ ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೀಲ್ ಆಫ್ ಫಾರ್ಚೂನ್ ಅನ್ನ ರೆಪ್ರೆಸ್ ವೀಲ್ ಆಫ್ ಫಾರ್ಚೂನ್ ಅನ್ನ ಕ್ಲಾರಿಫೈ ಕಾರ್ಡ್ ಅನ್ನ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಹೌದು, ಆ ಎಂಟ್ರಿ ಕೊಟ್ಟಾಗಿರೋ ತದನಂತರದಲ್ಲಿ ನಿಮ್ಮ ಕಮ್ಯುನಿಕೇಶನ್ಸ್ಗಳು ತುಂಬಾ ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ರೀತಿಯ ಗುಡ್ ಫೀಲಿಂಗಿನ ಕಮ್ಯುನಿಕೇಶನ್ಸ್ಗಳು ಇಲ್ಲ, ಕಮ್ಯುನಿಕೇಶನ್ಸ್ಗಳಲ್ಲಿ ತುಂಬಾ ಕಡಿಮೆ ಆಗಿರುವಂತಹದ್ದು, ಫೀಲಿಂಗ್ಗಳಲ್ಲಿ ಅಂತಹ ಶೇರಿಂಗ್ಸ್ಗಳು ಇಲ್ಲ. ಹೌದು, ನಿಮ್ಮಿಬ್ಬರ ಪ್ರೀತಿಯ ನಡುವೆ ಮತ್ತೋರ್ವ ವ್ಯಕ್ತಿ ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಕಾರ್ಡ್ ಅನ್ನು ತೋರಿಸ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್ ಅವರಿಗೆ ಈ ರೀಡಿಂಗ್ ಆಗಿರತ್ತೆ. ಸೊ ಪೈಲ್ ನಂಬರ್ ಟು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ ಅವರ ಪರ್ಸನ್ಗಳು ಇವರಿಬ್ಬರ ಮಧ್ಯದಲ್ಲಿ ಏನಾದರೂ ಪ್ರೀತಿಯ ವಿಚಾರದಲ್ಲಿ ಇನ್ನೋರ್ವ ವ್ಯಕ್ತಿ ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆಗಳು ಇದೆಯಾ ಸ್ಪಿರಿಟ್ಸ್?
ಎಸ್, ಮತ್ತೋರ್ವ ವ್ಯಕ್ತಿ Entry ಕೊಟ್ಟಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಕಾರ್ಡನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ರೆ. Clarify this card, Spirit. So clarification ಕಾರ್ಡಿನಲ್ಲಿ ನಿಮಗೆ ಸೆವೆನ್ ಆಫ್ ವ್ಯಾಂಡ್ ಬರ್ತಾ ಇದೆ. ಸೊ ಡಿಫೆನ್ಸಿವ್ನೆಸ್ ತುಂಬಾ ಜಾಸ್ತಿ ಇರ್ತಿತ್ತು ಪ್ರೀತಿಯ ಮಧ್ಯದಲ್ಲಿ, ಡಿಫೆನ್ಸಿವ್ನೆಸ್ ತುಂಬಾ ಜಾಸ್ತಿ ಇರ್ತಿತ್ತು, ಮತ್ತೆ ಎಕ್ಸ್ಟರ್ನಲ್ ಪ್ರೆಷರ್ಸ್ಗಳು ಜಾಸ್ತಿ ಇದ್ದಿದ್ರಿಂದ ಹೌದು, ನಮ್ಮಿಬ್ಬರ ಪ್ರೀತಿಯ ಮಧ್ಯದಲ್ಲಿ ಬೇರೆಯವರ ವ್ಯಕ್ತಿ Entry ಕೊಟ್ಟಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ಸೆಕೆಂಡ್ ಕಾರ್ಡಿನಲ್ಲಿಯೂ ಕೂಡ ಕೊಡ್ತಾ ಇದ್ದಾರೆ. ಸೊ ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಎರಡೂ ಕಾರ್ಡಿನಲ್ಲಿಯೂ ಕೂಡ ಹೌದು ಅನ್ನುವಂತಹ ಕಾರ್ಡೇ ಬರ್ತಾ ಇದೆ. ಸೊ ಕೆಲವೊಂದು ಬದಲಾವಣೆಗಳು ನಿಮ್ಮಿಬ್ಬರ ಪ್ರೀತಿಯ ಮಧ್ಯದಲ್ಲಿ ಮತ್ತೋರ್ವ Entry ಕೊಟ್ಟಿರುವಂತಹ ಸಾಧ್ಯತೆಗಳಿದೆ. ಆ ಅಂತಹ ಸಂದರ್ಭದಲ್ಲಿ ಕಮ್ಯುನಿಕೇಶನ್ಸ್ ಅನ್ನೋದು ಕಡಿಮೆ ಆಯಿತು ಅನ್ನುವಂತಹ ಆನ್ಸರ್ನ ಮೊದಲನೇ ಪೈಲ್ ನಂಬರ್ ಒನ್ ಅವರಿಗೆ ಕೊಟ್ಟಿದ್ರೆ, ಎರಡನೇ ಪೈಲ್ ಅವರಿಗೆ ಕೊಡ್ತಾ ಇರುವಂತಹದ್ದು ಏನಪ್ಪಾ ಅಂದ್ರೆ, ಹೌದು, ನಮ್ಮಿಬ್ಬರ ಪ್ರೀತಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮಿಬ್ಬರ ಪ್ರೀತಿಯಲ್ಲಿ ತುಂಬಾ ಡಿಫೆನ್ಸಿವ್ನೆಸ್ ಇತ್ತು ಮತ್ತೆ ಪ್ರೆಷರ್ಸ್ಗಳು ಜಾಸ್ತಿ ಇತ್ತು. ಸೊ ಆದ ಕಾರಣದಿಂದ ನಾನು ಬೇರೊಂದು ಪ್ರೀತಿಯ ಕಡೆಗೆ ವಾಲಿದ್ದೇನೆ ಅನ್ನುವಂತಹ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಸೊ ಇದರ ಕ್ಲಾರಿಫಿಕೇಶನ್ಸ್ ಕಾರ್ಡ್ಗಳು ಏನಾದರೂ ಬೇಕು, ಕ್ಲಾರಿಫಿಕೇಶನ್ಸ್ ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗಿನ ಮೂಲಕ ಕ್ಲಾರಿಫೈನ ಮಾಡ್ಕೋಬಹುದು. It's a general reading, okay? So ಇದಿಷ್ಟು ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಬಾಯ್.